ದಕ್ಷಿಣ ಭಾರತ, ಈ ದಕ್ಷಿಣ ಭಾರತ ಅನ್ನುವಂತಹ ಕೂಗು ನಿನ್ನೆ ಮೊನ್ನೆದಲ್ಲ, ಹಲವಾರು ವರ್ಷಗಳಿಂದ ಹಲವಾರು ವಿಚಾರಗಳಿಗೆ ಮುನ್ನೆಲೆಗೆ ಬಂದಿದೆ. ಮೊನ್ನೆ ಇದೇ ರೀತಿ ಕೇಂದ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಏನು ಅನ್ಯಾಯ ಆಗಿದೆ ಈ ವಿಚಾರವಾಗಿ ದನಿಯನ್ನ ಎತ್ತಿದಂತಹ ಕರ್ನಾಟಕದ ಸಂಸದರಾಗಿರುವ ಡಿ ಕೆ ಸುರೇಶ್ ಅವರು ಇಷ್ಟೇ ಹೇಳಿದ್ದು, ಕೇಂದ್ರದಿಂದ ಕರ್ನಾಟಕಕ್ಕೆ ಸಿಗಬೇಕಾದಂಥ ನ್ಯಾಯಯುತವಾದ ಅನುದಾನ ಸಿಕ್ಕಿಲ್ಲ, ಈ ಅನ್ಯಾಯ ಇದೇ ರೀತಿ ಮುಂದುವರೆದ್ರೆ ನಾವು ದಕ್ಷಿಣ ಭಾರತ ಅನ್ನುವಂತಹ ಪ್ರತ್ಯೇಕ ರಾಷ್ಟ್ರಕ್ಕೆ ಆಗ್ರಹಿಸಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟರು. ಇದರಲ್ಲಿ ಕನ್ನಡಿಗರಿಗೆ ಯಾವುದೇ ರೀತಿಯಾದ ತಪ್ಪು ಅಂತ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ನಮಗೆ ಸಿಗಬೇಕಾಗಿರುವಂತಹ ನ್ಯಾಯಯುತವಾದ ಅನುದಾನವನ್ನ ನಾವು ಕೇಳ್ತಾ ಇದ್ದೀವಿ. ಯಾಕಂದ್ರೆ ಒಕ್ಕೂಟ ರಾಷ್ಟ್ರವಾಗಿರುವಂತಹ ಭಾರತ ದೇಶ ಏನಿದೆ, ಇಲ್ಲಿ ಹಲವಾರು ರಾಜ್ಯಗಳಿದೆ. ಈ ರಾಜ್ಯಗಳಲ್ಲಿ ಅತಿ ಹೆಚ್ಚು ತೆರಿಗೆಯನ್ನ ಕಟ್ಟುವಂತಹ ರಾಜ್ಯ ಕರ್ನಾಟಕ ರಾಜ್ಯ. ಹೀಗಿದ್ದೂ ಕೂಡ ಪ್ರತಿ ಬಾರಿ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಿದ್ರೆ ಇದನ್ನ ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕಾ? ಸ್ವಾಭಿಮಾನಿ ಕನ್ನಡಿಗರು ಯಾರು ಕೂಡ ಇದನ್ನ ಸಹಿಸೋದಿಲ್ಲ. ಆದ್ರೆ ವಿಪರ್ಯಾಸ, ಕರ್ನಾಟಕದಿಂದ ಇಪ್ಪತ್ತೈದು ಜನ ಬಿಜೆಪಿ ಸಂಸದರು ಆಯ್ಕೆಯಾಗಿ ಹೋಗಿದ್ದಾರೆ. ಆ, ಕಳೆದ ಒಂಬತ್ತು ವರ್ಷದಿಂದ ಅವರು ಕೇಂದ್ರ ಸರ್ಕಾರದ ಗುಲಾಮರಾಗಿರೋದು ಎಲ್ರಿಗೂ ಗೊತ್ತಿದೆ. ಒಂದು ಅನುದಾನ ಆಗಿರ್ಬೋದು, ನೆರೆ ಪರಿಹಾರ ಆಗಿರ್ಬೋದು, ಬರ ಪರಿಹಾರ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಕರ್ನಾಟಕಕ್ಕೆ ಅನುಕ ಅನುಕೂಲ ಆಗುವಂಥ ಕೆಲಸವನ್ನ ಈ ಇಪ್ಪತ್ತೈದು ಜನ ಸಂಸದರು ಯಾವತ್ತಿಗೂ ಮಾಡಿಲ್ಲ. ಇವತ್ತಿನ ತನಕ ಕೇಂದ್ರ ಸರ್ಕಾರ ಏನಿದೆ, ಬಿಜೆಪಿಯ ಕೇಂದ್ರ ಸರ್ಕಾರಕ್ಕೆ ಗುಲಾಮಗಿರಿಯನ್ನ ಮಾಡ್ತಿದ್ದಾರೆ ಹೊರತು ತಾವ್ ಯಾತಕ್ಕೋಸ್ಕರ ಆಯ್ಕೆ ಆಗಿದ್ದ ಆಗಿದ್ದೀವಿ, ನಮ್ ಕರ್ತವ್ಯ ಏನು, ನಮ್ ಕೆಲಸ ಏನು, ಜನ ಯಾಕೆ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನ ಮರೆತು ಗುಲಾಮಗಿರಿಯನ್ನ ಮಾಡ್ತಿದ್ದಾರೆ. ಆದ್ರೆ ಇವತ್ತು ಕರ್ನಾಟಕದ ಏಕೈಕ ಸಂಸದ ಅಂತ ಹೇಳಿದ್ರು ತಪ್ಪಾಗಲ್ಲ, ಕರ್ನಾಟಕದ ಏಕೈಕ ಸಂಸದ ಕನ್ನಡಿಗ ಇಡೀ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ಹಿಡಿದಿದ್ದಾರೆ. ನಮ್ಮ ಹಕ್ಕನ್ನ ನಮಗೆ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಅಂಥವ್ರನ್ನ ಇವತ್ತು ಬಿಜೆಪಿ ಪಕ್ಷ ದೇಶದ್ರೋಹಿ ಅನ್ನುವಂಥ ಪಟ್ಟವನ್ನ ಕಟ್ಟೋದಕ್ಕೆ ಸಿದ್ಧವಾಗಿದೆ. ನಮ್ಮ ರಾಜ್ಯಕ್ಕೋಸ್ಕರ, ನಮ್ಮ ಕರ್ನಾಟಕಕ್ಕೋಸ್ಕರ, ನಮ್ಮ ನಾಡಿಗೋಸ್ಕರ ನಾವು ಅನ್ಯಾಯದ ವಿರುದ್ಧ ಧನಿಯನ್ನ ಎತ್ತಿದ್ರೆ ನಾವು ದೇಶದ್ರೋಹಿ ದೇಶದ್ರೋಹಿ ಆಗ್ತೀವಿ ಅನ್ನೋದಾದ್ರೆ ಪರವಾಗಿಲ್ಲ, ಆದ್ರೆ ನಾಡದ್ರೋಹಿ ಆಗೋದು ಬೇಡ. ರಾಜ್ಯಗಳು ಸೇರಿ ದೇಶನೇ ಹೊರತು ದೇಶದಿಂದ ರಾಜ್ಯ ಅಲ್ಲ. ನಮ್ಮ ರಾಜ್ಯಕ್ಕೋಸ್ಕರ ಅನ್ಯಾಯದ ವಿರುದ್ಧ ನಾವು ದನಿ ಎತ್ತ ಎತ್ತಿದಾಗ ನಾವು ದೇಶದ್ರೋಹಿ ಆಗ್ತೀವಿ ಅಂದ್ರೆ ಪರವಾಗಿಲ್ಲ, ಆದ್ರೆ ನಾಡದ್ರೋಹಿಗಳಾಗೋದು ಬೇಡ, ಬಿಜೆಪಿಗರ ಹಾಗೆ ಗುಲಾಮರಾಗೋದು ಬೇಡ. ನಮ್ಮ ಹಕ್ಕೇನಿದೆ, ನಮಗೇನ್ ಸಿಗ್ಬೇಕಾಗಿದೆ ನ್ಯಾಯಯುತವಾಗಿ ಅದನ್ನ ನಾವು ಕೇಳಿ ಪಡ್ಕೋಬೇಕಾಗತ್ತೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋದನ್ನ ಕನ್ನಡಿಗರು ಮರಿಬಾರ್ದು. ಡಿ ಕೆ ಸುರೇಶ್ ಅವರು ಇವತ್ತು ಪ್ರತಿಯೊಬ್ಬ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ಹಿಡಿದಿದ್ದಾರೆ. ಅವರ ಪರವಾಗಿ ನಿಲ್ಲಬೇಕಾಗಿರೋದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ ಆಗಿದೆ ಅನ್ನೋದನ್ನ ಯಾರು ಮರಿಬಾರ್ದು.